ನಮ್ಮ ಈ ರಸ್ತೆ BNS ರಸ್ತೆ ಆಗಿದ್ದು, ಈ ರಸ್ತೆ ಸುಮಾರು ನಾರ್ವೆ ಕಡೆಯಿಂದ 17 ಹಳ್ಳಿಗೆ ಹಾಗೂ ಈ ಕಡೆ ಸಕಲೇಶ್ಪುರ ಹಾಗೂ ಬೇಲೂರಿಗೆ ಹೋಗುವ ಮುಖ್ಯ ರಸ್ತೆ ಆಗಿರುತ್ತದೆ. ಈ ರಸ್ತೆ ಬಿಟ್ಟರೆ ಬೇರೆ ಮಾರ್ಗ ಸಾರ್ವಜನಿಕರಿಗೆ ಇರುವುದಿಲ್ಲ. 2018ರಿಂದಲೂ ಕೂಡ ಈ ಮಳೆ ಪ್ರಕೃತಿ ಯಾವಾಗಲೂ ಸಹ ಈ ಸೇತುವೆ ಮೇಲೆ ಹೊಳೆ ತುಂಬಿ ಹೋಗ್ತಾ ಇರುತ್ತೆ. ಆ ತುಂಬಿ ಹೋದಾಗ ಸರ್ಕಾರಕ್ಕೆ ನಾವು ಎಷ್ಟು ಮನವಿಯನ್ನು ಸಲ್ಲಿಸಿದ್ರು ಕೂಡ ಈ ಸೇತುವೆಯನ್ನು ಎತ್ತರ ಮಾಡಿ ಈ ಸೇತುವೆಯನ್ನು ದುರಸ್ತಿ ಮಾಡಿಸಿ ಅಂತ ಎಷ್ಟು ಮನವಿ ಕೊಟ್ಟರು ಕೂಡ ಇತ್ತ ಸರ್ಕಾರದವರು ಗಮನ ಹರಿಸಿಲ್ಲ. ಅದರಿಂದ ಇಲ್ಲಿ ಶಾಲಾ ಮಕ್ಕಳು, ಸಾರ್ವಜನಿಕರು, ದಿನನಿತ್ಯ ಶಾಲಾ ಮಕ್ಕಳು 150ರಿಂದ 200 ಮಕ್ಕಳು ಅರೇಹಳ್ಳಿ, ಸಕಲೇಶ್ಪುರ, ಹಾಸನ ಈ ಭಾಗಕ್ಕೆ ಹೋಗ್.
ನೋಡಿ ಇವರು ಸಸಿ ಕೀಳಕ್ಕೆ ನೋಡಿ ಹಿಂಗೆ.
ಇಲ್ಲೇ ಇರ್ಬೇಕು, ನಾಲ್ಕು ಜನ ದಾಟಿ ವಾಪಸ್ ಹೋಗೋದಲ್ಲ, ಇಲ್ಲೇ ನಿಂತ್ಕೋಬೇಕು.
ಹೋಯ್ತೀರಾ? ಮಳೆ ಜಾಸ್ತಿ ಆದ್ರೆ ಅವಾಗ ಹೆಂಗ್ ದಾಟ್ತೀರಾ?
ಆಯ್ತಾಯ್ತು.
ಹೋಗ್ಬೇಕಾದ್ರೆ ಜಾಸ್ತಿ ಆದ್ರೆ ಹೆಂಗ್ ದಾಟ್ ಹೋಯ್ತೀರಾ? ಉಳಿದು ಹೋದ್ರೆ.
ಅದೊಂದು ಲೈನ್ ಹಾಕಿ.
ಅಲ್ಲೇ ನಿಂತ್ಕೊಳ್ಳಿ ಅಣ್ಣ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಹಂಗೆ ಪಾಸ್ ಮಾಡಿ.
KB ವಿಜಯಣ್ಣರು ಸಾಹಸ.
ಬೇಗ ಬನ್ನಿ ಆಯ್ತಾ?
ಬರ್ತೀನಿ ಅಣ್ಣ ಇವತ್ತು.
ಬನ್ನಿ ಬನ್ನಿ, ಬರುತ್ತೆ ಬನ್ನಿ. ಬೆಳಗ್ಗೆ ಒಂದಡಿ ಇತ್ತು, ಈಗ ಮತ್ತೆ ಜಾಸ್ತಿ ಆಗಿದೆ.
ಬಂದ್ಮೇಲೆ ಅಲ್ಲಿ ನೋಡಿ, ಪೈಪ್ ಕಾಣಿಸ್ತಾನೆ ಇಲ್ಲ, ಫಸ್ಟ್ ಕಾಣಿಸ್ತಾನೆ ಇತ್ತು.
ಎರಡನೇ ಫಸ್ಟ್ನೇ ಪೈಪು. ಬೆಳಗ್ಗೆ ಮಳೆ ಜೋರಲ್ಲ ಅಣ್ಣ.